ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ಹೇಳಿ.
ಸರ್, ನಮಸ್ತೆ.
ಹಾಂ, ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ಸ್ವಿಫ್ಟ್ ಗಾಡಿ ಕಳ್ಸಿಕೊಡಿದ್ರಿ, ಎಲ್ ಎಕ್ಸ್ I variant.
ಹೌದು ಹೌದು ಸರ್, ಹೌದು ಹೌದು.
ಓಕೆ, ಮಾಡೆಲ್ ಏನೈತೆ ರೀ?
ಸರ್, ಮಾಡಲ್ಲು ಎರಡು ಸಾವಿರದ ಹದಿನೈದು, ಎಲ್ X I optional ಅದು.
Okay. ಎಲ್ ಎಕ್ಸ್ I optional ಬರ್ತೈತ್ರಿ?
ಆಪ್ಷನಲ್ ಆಪ್ಷನಲ್ ಹೌದು.
ಓಕೆ, ಹದಿನೈದು ಮಾಡಲು.
ಹದಿನೈದು ಮಾಡಲ್ಲು.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಸರ್ ಗಾಡಿಗೆ?
Single owner sir.
Single ಓನರ್ದಾಗ ಐತ್ರಿ?
ಹೌದು ಹೌದು ಸರ್, ಹೌದು.
ಓಕೆ, ರನ್ನಿಂಗ್ ಎಷ್ಟು ಐತ್ರಿ sir kilometre?
Eighty five thousand ಆಗಿದೆ ಸರ್, ಎಂಬತ್ತೈದು ಸಾವಿರ.
ಇದು ಎಂಬತ್ತೈದು ಸಾವಿರ ಜೆನ್ಯೂನ್ ರೆಕಾರ್ಡೆಡ್, ಶೋರೂಮ್ ರೆಕಾರ್ಡೆಡ್ ಐತ್ರಿ?
ಸರ್, ಎರಡು ಸೈಡ್ ಆಗಿದೆ ಸರ್.
ಎರಡು ಕಡೆ ಮಾಡಿಸಿದ್ರೆ, ಹೊರಗಡೆ ಮಾಡಿಸಿದ್ರೆ, ಶೋರೂಮಲ್ಲಿ ಮಾಡಿಸಿದ್ರೆ?
ಹೌದು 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 ಸರ್, ಹೌದು.
ಓಕೆ ಸರ್, ಹಾಂ, ಏನು ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದೆ sir, front back side stepney?
sir, ಒಂದು ಎಪ್ಪತ್ತು ಪರ್ಸೆಂಟ್ ಇದೆ ಸರ್, ಎರಡು ನಾಲ್ಕು ಎಪ್ಪತ್ತು ಪರ್ಸೆಂಟ್ ಇದೆ, ಫ್ರಂಟು ಬ್ಯಾಕು.
ಓಕೆ, ಇದ್ರ ಜೊತೆಗೆ ಸ್ಟೆಪ್ನಿ ಕೂಡ ಇದೆಯಾ?
ಹಾಂ, ಸ್ಟೆಪ್ನಿ ಇದೆ ಸರ್.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದೆ ಸರ್?
ಸರ್, ನೂರಕ್ಕೆ two hundred percent engine condition ಇದೆ.
Okay.
Spoiler, driver ಹ್ಯಾಂಡ್ರೆಸ್ಟು, ಮಿರರ್ ಕ್ರೋಮು, ಪ್ರತಿಯೊಂದು ಗಾಡೀಲಿ ಎಕ್ಸ್ಟ್ರಾ ಕಮ್ಮಿ ಇದು ಇದೆ ಸರ್, ಫಿಟ್ಟಿಂಗ್.
ಫಿಟ್ಟಿಂಗ್ ಮಾಡಿಸಿದ್ರೆ ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟೆಡ್?
ಹೌದು ಹೌದು, ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ತೀನಿ. ಸೋನಿ ಸಿಸ್ಟಮ್ ಇದೆ.
ಓಕೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಇದೆ ಸರ್ ತುಂಬ ಗಾಡಿ ಒಳಗೆ.
ಓಕೆ ಸರ್.
ಒಂದು ರೂಪಾಯಿ ಖರ್ಚಿಲ್ಲ ಸರ್, ಕಸ್ಟಮರ್ ತಗೊಂಡೋಗಿ ಓಡಿಸೋದೆ.
ಓಕೆ ಸರ್, ಇವಾಗ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲಲ್ಲ ಸರ್ ಪ್ರಾಬ್ಲಮ್ಮು?
ಸರ್ ಸರ್ ಗಾಡಿ ಇಲ್ಲ ಸರ್, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಅದು. ಸಣ್ಣ ಪುಟ್ಟ ಟಚಪ್ ಆಗಿರ್ತದೆ ಸರ್, ಅದು ಕಾಮನ್ ಅವು.
ಹಾಂ, ಹೌದು.
ಹಾಂ, ಆಕ್ಸಿಡೆಂಟ್ ನೋ ವೆಹಿಕಲ್ ಸರ್, ಒಂದು ರಿಪ್ಲೇಸ್ಮೆಂಟ್ ಇಲ್ಲ, ಆಕ್ಸಿಡೆಂಟ್ ಇಲ್ಲ.
ಓಕೆ ಸರ್, ದೊಡ್ಡ ಮೇಜರಾಗಿ ಏನು ಆಕ್ಸಿಡೆಂಟ್ ಆಗಿಲ್ಲ?
ಇಲ್ಲ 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 ಸರ್, ಆ ಥರ ಗಾಡಿ ಇಲ್ಲ, ಆ ಥರ ಗಾಡಿ ಇಲ್ಲ. ಸಣ್ಣ ಪುಟ್ಟ ಟಚಪ್ ಆಗಿರ್ತವೆ ಸರ್.
ಓಕೆ ಸರ್, ಏನು ಡಾಕ್ ಹ್ಞೂ ಏನು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಇತ್ತು sir, F C insurance?
ಬಂಪರು. Sir, ಅದು ಎರಡು ಸಾವಿರದ ಹದಿನೈದು ಅಂದರೆ ಇನ್ನೂ ಐದು ವರ್ಷ ಇದೆ ಸರ್ ಅದು.
Okay, F C okay, insurance ಎಲ್ಲಿ ತನಕ ಐತ್ರಿ ರನ್ನಿಂಗು?
ಇನ್ಸೂರೆನ್ಸ್ ಇನ್ನೊಂದು ಟೂ ಮಂತ್ ಏನೋ ಇದೆ ಸರ್.
ಹೌದ್ರಾ?
ಹ್ಞೂ.
ಓಕೆ ಸರ್, ಇವಾಗ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಬರುತ್ತೆ ಅಂದ್ರಿ?
Sir, power steering, power window, Sony system, driver hand rest.
Okay.
ಪ್ರತಿಯೊಂದು ಆಪ್ಷನ್ ಇದೆ ಸರ್ ಗಾಡಿ ಒಳಗೆ.
ಏನು ಸರ್?
ಪ್ರತಿಯೊಂದು ಆಪ್ಷನ್ ಇದೆ ಸರ್ ಗಾಡಿ ಒಳಗೆ.
ಓಕೆ ಸರ್, ಇವಾಗ ಕಂಪ್ನಿ ಬಿಟ್ಟಿಡೆ ಬಂದಿರೋದು ಮ್ಯೂಸಿಕ್ ಸಿಸ್ಟಮು ನಾರ್ಮಲು?
ಇಲ್ಲ ಸರ್, ನಾವೇ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋದು ಅದು.
ತಾವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದಾರೆ ಆಲ್ರೆಡಿ?
ಹೌದು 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 ಸರ್, ಹೌದು.
ಓಕೆ ಸರ್, ಇವಾಗ ಗಾಡಿ ತೊಗೊಳೋರಿಗೆ ಏನು ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ, ಹೌದಾ?
ಏನಿಲ್ಲ ಸರ್, ಏನಿಲ್ಲ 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 ಸರ್. ಪೆಟ್ರೋಲ್ ಹಾಕೊಂಡು ಓಡಿಸೋದು ಅಷ್ಟೇ ಅವರು.
Okay sir.
Back spoiler ಗೀಲರ್ ಎಲ್ಲ ಹಾಕ್ಸಿದ್ದೀನಿ ಸರ್.
ಏನು ಬರ್ತದೆ sir mileage?
Sir, mileage twenty twenty one ಬರುತ್ತೆ ಸರ್.
ಡೀಸೆಲ್ ವೇರಿಯಂಟಾ?
ಹೌದು ಹೌದು ಸರ್, ಹೌದು, ಟ್ವೆಂಟಿ ಮೇಲೆ ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಗಾಡಿಗೆ ರೇಟ್ ತಾವು ಏನು ಕೋಟ್ ಮಾಡ್ತೀರಾ?
ಸರ್, ನಾಲ್ಕು ಐವತ್ತು ಮಾಡ್ತಿದ್ದೀನಿ ಸರ್.
ನಾಲ್ಕು ಲಕ್ಷದ ಐವತ್ತು ಸಾವಿರ?
ಹೌದು ಹೌದು ಸರ್, ಹೌದು.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನೈದು ಮಾಡಲು, single owner, L X I optional vehicle ಅಂತ ಹೇಳ್ತಾ ಇದ್ದೀರಾ?
ಹೌದು ಹೌದು ಸರ್, ಹೌದು.
ಹೌದಾ?
ಹೌದು ಸರ್.
ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳ್ತದೆ ಸರ್, ಇದರಲ್ಲಿ ನೆಗೋಷಿಯಬಲ್ ಏನಾಗುತ್ತೆ?
ಆಗುತ್ತೆ ಸರ್, ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ನಾಲ್ಕು ನಲ್ವತ್ತು ಕೊಡ್ತೀರಾ?
ಹೌದು ಸರ್, ಹೌದು. ಇನ್ನೂ ಕಸ್ಟಮರ್ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್, ಇದ್ರಿಗೆ ಬಂದು ವ್ಯಾಪಾರ ಮಾಡಿದರೆ, ನಿಮ್ಮ ಕಡೆಯಿಂದ ಬಂದರೆ.
ಹ್ಞೂ, ಓಕೆ ಸರ್, ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ. ಯಾಕಂತಂದರೆ ಹದಿನೈದು ಮಾಡಲ್ ಸರ್ ಇದು.
ಹೌದು ಸರ್, ಹೌದು.
ಹ್ಞೂ, ನೀವು ಆದಷ್ಟು ಹೆಚ್ಚು ಕಮ್ಮಿ ಮಾಡಿಕೊಟ್ರೆ ಸೇಲ್ ಆಗುತ್ತೆ ಸರ್. ಯಾಕಂದ್ರೆ ಜಾಸ್ತಿ ರೇಟ್ ಹೇಳ್ಬಿಟ್ರೆ ಸೇಲ್ ಆಗೋಲ್ಲ.
ಹೌದು ಸರ್, ಹೌದು.
ಅದಕ್ಕೋಸ್ಕರ ತಮ್ಮ ಕೈಯಲ್ಲಿ ಇರುತ್ತೆ ನೋಡಿ ಸರ್ ಸೇಲ್ ಆಗೋದು.
ಓಕೆ ಓಕೆ ನಿಮ್ಮ ಕಡೆಯಿಂದ ಬರಲಿ ಸರ್, ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ಒಟ್ಟಿನಲ್ಲಿ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಓಕೆ, ಮಾಡಿಕೊಡ್ತೀನಿ.
ಓಕೆ, ಗಾಡಿ ಇರುವಂಥ location sir?
Sir, Davanagere district, Honnali.
Honnali.
Honnali ಹತ್ರ ಹಳ್ಳಿ ಸರ್.
ಹಳ್ಳಿ ಐತ್ರಿ, ಓಕೆ. ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆಯಾ ಸರ್?
ಏನು ಸರ್?
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್, ಅದೇ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ, ನಮ್ಮ ಕಡೆಯಿಂದ ಬಂದ್ರೆ ನೋಡಿಕೊಡಿ. Thank you sir.
Okay okay sir.